ಏನು ಗುರು ಟೈಮಿಂಗು, ಇಲ್ಲಿ ಬಳ್ಳಾರಿ ಹತ್ರ ಬಂದು ಟೈರ್ ಬ್ಲಾಸ್ಟ್ ಆಯಿತು, ಫ್ರಂಟ್ ಟೈರು. ಇಲ್ಲಿಂದ ಅನ್ಲೋಡಿಂಗ್ ಫೈಟ್ ಬಂದು ನಮಗೆ 11 ಕಿಲೋಮೀಟ್ರ್ ಇತ್ತು. ನೋಡಿ ಯಾವ ರೀತಿ ಆಗಿದೆ ಅಂತ.
OIL ಲೋಡ್ ಅಂದ್ರೆ ನಿಮ್ಗಳು ತುಂಬಾ ಇಷ್ಟ ಅನ್ಸುತ್ತೆ. OIL ಲೋಡ್ ಅಷ್ಟೇ ನೋಡ್ತೀರಾ, ಬೇರೆ ಲೋಡನ್ನೇ ನೋಡಲ್ಲ ನೀವು. ಇವಾಗ ಅದೇ ಮತ್ತೆ OIL ಲೋಡ್ ತುಂಬ್ತಿದೀವಿ ಇವಾಗ. ಗುರು ಹೇಳ್ತೀನಿ, ಇಟ್ಟು ಖುಷಿ. ಇನ್ನು ಸೀಸನ್ ಚಾಲು ಐತಲ್ಲ ನಮ್ಮದು. ಫಸ್ಟ್ ಟೈಮ್ ಗುರು ನಾನು ಬಂದಿದ್ದಿಲ್ಲಿ ಮಾರ್ಕೆಟ್ಗೆ ಬಳ್ಳಾರಿಗೆ. ಗಾಡಿ ಇದು ನಿಪ್ಪಾಣಿಂದ ಬಂದಿದೆ. ಇವಾಗ ಒಂದು ಮುಂದ್ಗಡೆ ಬಿಟ್ಟೆ. ಫಸ್ಟ್ ಟೈಮ್ ಸ್ನೇಹಿತರೆ ಇದು ನಾನು ಹೊಡೆದದ್ದು ಗಾಡಿನ. ಒಂದು 15, ಒಂದು 18 ಟನ್ ಇದೆ ಇದು. ಮೂರನೇ 12 ಪಾಯಿಂಟ್ ಹಾಸ್ಪಿಟಲ್, ಅಲ್ಲಿಂದ ಒಂದು 500 ಮೀಟ್ರ್ ಇತ್ತು. ನೋಡ್ಬೋದು ಕ್ಯಾಟು. ನಮಸ್ತೆ, ಗುಡ್ ಮಾರ್ನಿಂಗ್. ಬೆಂಗಳೂರು ಹತ್ರ ಬಂದಿದ್ದೀವಿ. ಬೆಂಗಳೂರಿನಿಂದ ಏನು ಆಗುತ್ತೆ, ಲೋಡ್ ಆಗುತ್ತೆ ಅಂತ ನಿಮಗೆ ಗೊತ್ತಲ್ಲ. Oil load, oil load, oil load ಅಂದರೆ ನಿಮ್ಗಳು ತುಂಬ ಇಷ್ಟ ಅನ್ಸುತ್ತೆ. OIL ಲೋಡ್ ಅಷ್ಟೇ ನೋಡ್ತೀರಾ, ಬೇರೆ ಲೋಡನ್ನೇ ನೋಡಲ್ಲ ನೀವು. ಇವಾಗ ಅದೇ ಮತ್ತೆ OIL ಲೋಡ್ ತುಂಬ್ತಿದ್ದೀವಿ. ಇವಾಗ ಆಫೀಸಿಂದ ಹೊರಗೆ ಬಂದಿದ್ದೀವಿ. ನಮ್ಮ ಎರಡು ಗಾಡಿ ಸ್ನೇಹಿತರೆ ಲೋಡಿಗೆ ಹೊಂಟಿದ್ದಾವೆ. ಲೋಡಿಗೆ ಆ ಗಾಡಿ ಬಂದು ಮುಂದ್ಗಡೆ ಹುಬ್ಳಿಗೆ, ನಮ್ದು ಇಲ್ಲಿ ಹೊಸಪೇಟೆ ಬಳ್ಳಾರಿ. ಆ ಗಾಡಿನ ಹುಬ್ಳಿಗೆ ಲೋಡ್ ಮಾಡ್ತಾರೆ, ಇದು ನಮ್ದು ಇಲ್ಲಿ ಮಾಡ್ತಾರೆ. ಲೋಡಿಂಗು ಒಂದೇ ಪಾಯಿಂಟು. ಅದು ಯಾವ ಗಾಡಿ ಅಂದ್ರೆ ರಾಯನ್ ಎಕ್ಸ್ಪ್ರೆಸ್ ಅಂತ ಇತ್ತು. ಎರಡು ರೋದಲ್ಲಿ ನೋಡಿರ್ಬೋದು ಗಾಡಿನ ಅದನ್ನ. ಎರಡು ಗಾಡಿ ಸ್ನೇಹಿತರೆ ಲೋಡಿಗೆ ಬಂದಿದ್ದಾವೆ ನಮ್ಮ. ಇವನ ನೋಡಿರ್ಬೋದು ಈ ಅಡಿಸಿಮಣ್ಣ OIL ಲೋಡು. ಅಯ್ಯೋ,
ಬೋರ್ಡ್ ಒಂದ ಬೇಕಾ?
ಎರಡು ಗಾಡಿನ ಇಲ್ಲಿ ಲೋಡ್ ಹತ್ರ ಹಾಕಿದ್ವಿ.
ಡೈರೆಕ್ಟ್ ಬೋರ್ಡ್ ಬೋರ್ಡ.
ಊಟ ಮಾಡಿ ಬಂದು.
ಹಾಂ, ಇಲ್ಲ, ಈ ಗಾಡಿ ಖರೀದಿ ಮಾಡಿ ಅಂತ ಹೇಳ್ತಾರೆ. ನಾವು ಈ ಗಾಡಿ ಖರೀದಿ ನಾನು.
ಈ ಗಾಡಿ ನೋಡ್ಬೋದು, ರಾಯನ್ ಎಕ್ಸ್ಪ್ರೆಸ್ ನಮ್ಮದೇ ಗಾಡಿ. ಅಣ್ಣ ಡ್ರೈವರ್ ಹಾಕಿದೀವಿ, ನಮ್ಮ ಹೆಸರಲ್ಲಿ ಲೋಡ್ ಮಾಡ್ತಾನೆ.
ಈ
ಈ ಅಣ್ಣನ ಸಂಬಳ ಬಂದು ಕೇಳ್ತೀರಾ? ಹೋತಮ್ಮ
ಹ್ಞೂ, ನನ್ನ ಸಂಬಳ ಅಷ್ಟ.
ಓ ಬೈ.
ಎರಡು ಬ್ಯಾರ್ಲ್ ಇರಬೇಕ. ಬಾಕ್ಸ್ ಇರ್ಲಿಪ್ಪ ಅನ್ನೋದು. ಬಾಕ್ಸ್ ಇರ್ಬೇಕಪ್ಪ. ಒಂದ್ ಪಾಯಿಂಟ್ ಹೊಸಪೇಟೆ ಕೊಟ್ಟಾನ ಈಗ. ಇದೊಂದ್ ಪಾಯಿಂಟ್ ಹೊಸಪೇಟ, ಇದು ಎರಡನೇ ಪಾಯಿಂಟ್ ಹೊಸಪೇಟೆ ಅದ.
ಆಮೇಲೆ ಒಂದು ಬ್ಯಾರ್ಲ್ ಇರ್ತಾರೆ, ಒಂದೇ ಬ್ಯಾರ್ಲ್ ಬಳ್ಳಾರಿ ಐತೆ.
ಯಾರಂದ್ರೆ
ಅವನ್ ನೋಡ್ಲ, ಈಕೆ ಒಂದೇ ಬ್ಯಾರ್ಲ್ ಐತೆ ಬಳ್ಳಾರಿ ಅಂತ.
ಬೈ ಇಸ್ಕೋ ಥೋಡಾ ಬೋಲಾನ ಯಾರ್.
ಏ ಮಯ ಹಾಕ. ಲೋಡ್ ಮಾಡಿ ಪಕ್ಕಕ್ಕೆ ಹಾಕ್ಕೊಂಡು ಇವಾಗ ನಮ್ಮದು ರಾಯಣ ಎಕ್ಸ್ಪ್ರೆಸ್ಸನ್ನು ಲೋಡ್ ಮಾಡ್ತಿದ್ದೀವಿ. ಇದು ಒಂದು ಬೆಳಗಮ್, ಬೆಳಗಮ್, ಹಾಂ ಬೆಳಗಮ್ನೇ.
ಏ ಅನಿಸ್ಕೊಳ್ಳಿ.
ಓ ಎಣಸ್ಕೊ ಬಾ.
ನೋಡು.
ಹಿಂದ್ಗಡೆ ಡಿಸೈನ್ ಹಾಕಿದಾನೆ ಹಗ್ಗ. ನೋಡ್ಬೋದು ಯಾವ ರೀತಿ ಇದೆ ಅಂತ. ಇವಾಗ ಇವನ್ ಗಾಡಿಗೆ ಹಗ್ಗ ತಡಪಲ್ನ ಹಾಕೋಣ. ಅಯ್ಯೋ ತಾಡ್ಪತ್ರೆ ಹಾಕಿ ಸ್ನೇಹಿತರೆ ಇದನ್ನ ಹಾಕಿದ್ವಿ. ಬಿಲ್ ಬರೋ ವೇಟ್ ಇದೆ. ಬಿಲ್ ಬಂದ್ಮೇಲೆ ಇಲ್ಲಿಂದ ಹೊರಡೋಣ. ಇದೇ ರೆಗ್ಯುಲರು. ಇವಾಗ ಸ್ನೇಹಿತರೆ OIL🛢🛢ಲೋಡ್ ಮಾಡ್ಕೊಂಡು ಇವಾಗ ಬಿಲ್ ಕೊಟ್ಟರು. ಲೋಡು ಬೆಳಗ್ಗೆ ಒಂದು 11ರಷ್ಟರಲ್ಲಿ ಆಗಿತ್ತು. ಇವಾಗ ನೋಡಿದ್ರು 7:00 ಬಿಲ್ ಕೊಟ್ಟಿದ್ದಾರೆ. ಆ ಗಾಡಿ ಮುಂದ್ಗಡೆ ಹೋಗಿದೆ. ತೋರಿಸ್ತೀನಿ. ಆ ಗಾಡಿಯಲ್ಲಿ ಧಾಬಾ ಹತ್ರ ಊಟ ಮಾಡ್ಕೊಂಡು ಇವಾಗ ಫಸ್ಟ್ ಡೀಸೆಲ್ ಹಾಕ್ತಾರ, ಆಮೇಲೆ ಊಟ ಮಾಡ್ಕೊಂಡು ಹೋಗ್ತಾರೆ. ಆ ಗಾಡಿ ಬಂದು ಬೆಳಗಾವಿ ಹೊರಡ್ತಿದೆ. ಇದು ನಮ್ದು ಡಬಲ್ ಪಾಯಿಂಟು ಹೊಸಪೇಟೆ ಬಳ್ಳಾರಿ. ಮುಂದ್ಗಡೆ ಡೀಸೆಲ್ ಹಾಕಿಸಿ ಊಟ ಮಾಡಿ ತಗೊಂಡ ಸ್ನೇಹಿತರೆ. ಇವಾಗ ಸ್ನೇಹಿತರೆ ಪಂಪ್ ಹತ್ರ ಬಂದ್ವಿ, ಭಾರತ್ ಪಂಪು ನೋಡ್ಬೋದು. ಇಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಸುಮ್ಮನೆ ಬಳ್ಳಾರಿ ಹತ್ರ ಹೊಡಿತಾನೆ ಇರೋದು. ಬಳ್ಳಾರಿ ಹೊಸಪೇಟು ಅದು. ಆ ಗಾಡಿ ಬಂದು ಅಲ್ಲಿ ಪಾರ್ಕಿಂಗಿಗೆ ತರ್ಬಿದವನೆ. ಇಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಸ್ನೇಹಿತರೆ ಮುಂದ್ಗಡೆ ಸರ್ಕಲ್ ಡಾಬಾ ಅಂತಿದೆ, ಅಲ್ಲಿ ತರ್ಬೋಣ, ಅಲ್ಲಿ ತರಿಬಿ. ನಮ್ಮ ಅಣ್ಣವ್ರದ್ದೊಂದು ಕ್ಯಾಂಟ್ರ್ ಬರ್ತಿದೆ, ಏನು ನೋಡ್ಬೋದು ಭೇಟಿ ಆಗ್ತಾರಿಲ್ಲ ಅಂತ. ಅವಾಗ ಹೊರಡೋಣ ಇಲ್ಲಿಂದ. ನೋಡ್ಬೋದು ಸ್ನೇಹಿತರೆ, ನಮ್ಮ ಹುಡುಗ ಎಲ್ಲ ಮಾಡ್ತವನೆ ಅಣ್ಣ ಫುಲ್.
ಫುಲ್ಲೇ ದೋಸ್ತ್.
ನಮ್ಮ ಹುಡುಗ ಡ್ರೈವಿಂಗ್ ಬಿಟ್ಟು ಹೊಸ ಜಾಬ್ ಹಿಡ್ಕೊಂಡವನೆ. ಟಕ್ ಐತದ. ಹಾಂ ಓಯ್, ಎಷ್ಟಕ್ಕೆ ತರಬೇಸ್ನಿ ಮ್ಯಾಲ ರೊಕ್ಕಿಲ್ಲ ಮತ್ತೆ. ಹಾಂ ಮ್ಯಾಲ ಅಮೌಂಟ್ ಇಲ್ಲ, ಪ್ಯಾಸ್ಟ ನೀನ ಕೊಡ್ದು ಮತ್ತೆ.
ಇವಾಗ ಸ್ನೇಹಿತರೆ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಿದ್ದೀವಿ. ಗಾಡಿನ ಸ್ನೇಹಿತರೆ ಇಲ್ಲಿ ತಿರಾಟೋರ್ ಹತ್ರ ಪಕ್ಕಕ್ಕೆ ಹಾಕಿದೀವಿ. ನಮ್ಮ ಅಣ್ಣವ್ರದ್ದು ಒಂದು ಕ್ಯಾಂಟರ್ ಬರ್ತಿದೆ, ಟಾಟಾ ಗಾಡಿ, ಉಳ್ಳಾಗಡ್ಡಿ ಲೋಡ್ ಮಾಡಿದವ್ರೆ ಬೆಂಗಳೂರಿಗೆ. ತೋರಿಸ್ತೀನಿ ಬಂದ್ಮೇಲೆ. ಇದೇ ನೋಡಿ ಸ್ನೇಹಿತರೆ ಅಣ್ಣವ್ರ ಗಾಡಿ, 18 ಟನ್ ಹಾಕಿದಾರಂತ. ಎಷ್ಟು ಹೇರಾಕ ನಾವು ಕಟ್ಟ
ಹೌದು, ಚೀಲ ಚೀಲ.
ಯಾರ ಚೀಲ ಬಂತು ನೋಡು ಅಂತ.
ಈ ಕಡೆ ಬಾ, ಈ ಕಡೆ ಬಾ.
ಹೆಂಗ್ ಕಾಣತ್ತಲ್ಲ ಗಾಡಿ? ಹಾ ಪ್ರದೀಪ್ ಭಾಯ್ ಒಂದು ವಾರ
ಇರ್ಬೇಕು ಅಂದಾಗ ಆಗಿರ್ಬೇಕು ಸಾವ್ಕಾರಗ.
ನಮಸ್ಕಾರ ರೀ. ಎಷ್ಟು ಹರ್ಗಾದ
ಉಳ್ಳಾಗಡ್ಡಿ ಪಾರ್ಟಿ. ಈ ಎದ್ರ ಬಟನ್ ಕೊಟ್ಟಾನ ಬೋಲ್ಟ್.
ಹ್ಞೂ
ಕಂಪನಿದಿಲ್ಲ. ಇದ್ರ ಮೇಲೆ ಹೊಡೆದ್ರ ಬಿಡ ಒಟ್ಟ.
ಅದ್ರ ಮೇಲೆ ಹೊಡೆದ ಅವ್ರು ನಮಗೆ ಬ್ಯಾಡ ನಮಗೆ ಬಿಡೋಲ್ಲ. ಪ್ರವಾಸ ಫುಲ್
ಅದು ಮಾಡುದಿಲ್ಲ ಅಂದೆ ನಮ್ಮ ನಾವು ಯಾವ.
ನಿನ್ನಿಗದೆ ಮಾಡಿ ಹೋಗಿತ್ತಾರ ಅನ್ಸಲ್ಲ.
ಎಷ್ಟು ಹಾಡ್ಕೊಂಡು ಸೊಲಿಮ ಗಾಡಿ.
ಡಬಲ್ ಕ್ಯಾಬಿನಪ್ಪ.
ಸ್ನೇಹಿತರೆ ಗಾಡಿ ಇದು ನಿಪ್ಪಾಣಿಂದ ಬಂದಿದೆ. ಇವಾಗ ಒಂದು ಮುಂದ್ಗಡೆ ಬಿಟ್ಟೆ ಫಸ್ಟ್ ಟೈಮ್ ಸ್ನೇಹಿತರೆ ಇದು ನಾನು ಹೊಡೆದದ್ದು ಗಾಡಿನ. ಒಂದು 15 ಟನ್ ಇದೆ ಇದು. ಅಣ್ಣನ ಕಳಿಸಿ ಇವಾಗ ನಾವು ಸ್ಟಾರ್ಟರ್ ಬಿಡೋಣ ಇಲ್ಲಿ.
ಏನಾರ ಅಂದ. ಹೌದಾ? ನಂಬರ್ ಫೋನ್ ಹಚ್ಬಾರ್ದು, ಉಳ್ಕಿದಾರ ಯಾರು ಕೊಡಕ್ ಹೋಗ್ಬಾರ್ದು.
ಬಂದು ಸ್ನೇಹಿತರೆ ಇದು ಬಳ್ಳಾರಿ ಮಾರ್ಕೆಟು, ಬಾಜಿ ಮಾರ್ಕೆಟು ವೆಜಿಟೇಬಲ್ದು ಇಲ್ಲಿ ಹಾಕಿದ್ವಿ.
APMC ಅಂತ.
FMC ನೋಡಿದ್ವಿ ಬಳ್ಳಾರಿದು. ವೆಜಿಟೇಬಲ್ ಅಲ್ಲಿ ಏನೇ ಅಲ್ಲಿ ಇಲ್ಲೇ ಬರೋದು ಐಟಮ್ಸ. ಇಲ್ಲಿ ಹಾಕಿದೀವಿ ಗಾಡಿ ಹತ್ರ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದು ಬಳ್ಳಾರಿ ಮಾರ್ಕೆಟು, ವೆಜಿಟೇಬಲ್ ಅಲ್ಲಿ FMC ಅಂತಾರ ನಮ್ಮ ಬೆಳಗಾಮಲ್ಲಿ ಇದೆ ಹಾಗೆ. ಟೈಮ್ ಬಂದು 3 ಗಂಟೆ 3:30.
ಅಲ್ಲೇದು ಬಾಲಿ ನಾಷ್ಟ ಲಾಸ್ಟ್ ನೋಡ್ಬೋದು. ಇವಾಗ ತಮ್ಮ ತಮ್ಮ ಅಂಗಡಿ ಹತ್ರ ಹೆಸರು ಮಾಡ್ತಾವ್ರೆ.
ಮಾಲ್ ಬರ್ತಾ ಐತಿ ಅಲ್ಲಿಂದ ಇಲ್ಲಿದ.
ಅಲ್ಲಿಂದ ಅಲ್ಲಿ, ಇಲ್ಲಿಂದ ಅಲ್ಲಿ ಮಾಲ್ ಬರ್ತಾನೆ ಇದೆ, ಬರ್ತಾನೆ ಇದೆ ಮಾಲು. ಇನ್ನೇ ನೆಕ್ಸ್ಟ್ ತಿಂಗಳು ನಮ್ಮದು ಸ್ಟಾರ್ಟ್ ಆಗುತ್ತೆ ಹೈದರಾಬಾದ್ ಮಾರ್ಕೆಟು. ಮಾರ್ಕೆಟಾಗ ಕುಯ್ತು ನೋಡಿದ್ರಿ ಪೂರ ನೋಡ್ಬೋದು, ಇಲ್ಲಿ ಪೂರಾ ಮಾರ್ಕೆಟ್ ಕೂತ್ ಬಿಟ್ಟಿದೆ ಅರ್ಧ ಇವಾಗಲೇ 3 ಗಂಟೆಗೆ. ಇನ್ನೇನು ನಮ್ಮದು ಸ್ಟಾರ್ಟ್ ಆಗುತ್ತೆ ಇನ್ನೊಂದು ತಿಂಗಳಲ್ಲಿ ಹೈದರಾಬಾದ್ ಮಾರ್ಕೆಟು. ಈ ಮಾರ್ಕೆಟ್ ನೋಡಿದ ಕಡೆ ಗುರು ಹೇಳ್ತೀನಿ, ಇಟ್ಟು ಖುಷಿ. ಇನ್ನು ಸೀಸನ್ ಚಾಲು ಆಯ್ತಲ್ಲ ನಮ್ಮದು. ಫಸ್ಟ್ ಟೈಮ್ ಗುರು ನಾನು ಬಂದಿದ್ದಿಲ್ಲಿ ಮಾರ್ಕೆಟ್ಗೆ ಬಳ್ಳಾರಿಗೆ.
ಇಲ್ಲಿ ಬಳ್ಳಾರಿ ಪಾಯಿಂಟ್ ಖಾಲಿ ಆಯಿತು. ಹೊಸಪೇಟೆ ಹೊಸಪೇಟೆ.
ಇನ್ನ ಖಾಲಿ ಬಂತ.
ಏನು ಗುರು ಟೈಮಿಂಗು, ಇಲ್ಲಿ ಬಳ್ಳಾರಿ ಹತ್ರ ಬಂದು ಟೈರ್ ಬ್ಲಾಸ್ಟ್ ಆಯಿತು, ಫ್ರಂಟ್ ಟೈರು. ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ಬಂದು ನಮಗೆ 11 ಕಿಲೋಮೀಟ್ರ್ ಇತ್ತು. ನೋಡಿ ಯಾವ ರೀತಿ ಆಗಿದೆ ಅಂತ.
ಎಲ್ಲಿ ಗುರು ದೇವಸ್ಥಾನ ಹತ್ರ ನೋಡ್ಬೋದು. ಇಲ್ಲಿ ಹೊಸಪೇಟೆ ಊರಿದು, ಹೊಸಪೇಟೆ ಊರ ಹತ್ರ ಬಂದೀವಿ. ಅನ್ಲೋಡು ಪಾರ್ಟಿಗೆ ಫೋನ್ ಮಾಡಿದೀವಿ, ಹೇಳ್ತಾರಂತ ಎಲ್ಲಿ ಬೇಕಂತ. ಹೊಸಪೇಟೆ ಎಂಟ್ರಿ ಆಗಿದೀವಿ ಇವಾಗಲೇ.
ತಳ್ಳೆ ಒಂದ್ ನಿಮಿಷ.
ಮೂರನೇ ಅನ್ಲೋಡ್ ಪಾಯಿಂಟ್ ಹಾಸ್ಪಿಟಲ್, ಅಲ್ಲಿಂದ ಒಂದು 500 ಮೀಟರ್ ಇತ್ತು. ನೋಡ್ಬೋದು ಕ್ಯಾಟು.
ಸರಿ ಗುರು, ಇವಾಗ ಹೊರಡೋಣ ಎಲ್ಲ ನಮ್ಮ ಮನೆ ಹತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆದಷ್ಟು.